ಇನ್ನು ಮುಂದೆ, ಇನ್ನು ಮುಂದೆ, ಮುಂದೆ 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 ಮುಂದೆ.
ಒಂದು ಫಸ್ಟ್ ವಿಡಿಯೋ ಮಾಡ್ಬೇಕು. ರಾತ್ರಿ ಹೋಗ್ಲು ನಿನ್ನೆನೂ ಅದನ್ನೇ ಹೇಳಿದ್ದು, ಚೂರು ಬನ್ನಿ ಹೋಗೋಣ ಅಂತೇಳಿ. ಗುಂಡ
ಸಾಕು ಮಾರ.
ಗುರು ನಮ್ಮ ತಡಿ ತಡಿ, ಅಲ್ಲೊಂದು ಹೋಗಿ ವಿಡಿಯೋ ಮಾಡ್ಕೊಬರ್ತೀನಿ.
ಮಗನಿಗೆ ಒಂದು ಪುಣ್ಯ.
ವೆಂಕಟೇಶ್ ಅಣ್ಣ, ಯಾರ ಬೇಲಿ ಮಾಡ್ಬಿಟ್ರಲ್ಲ, ಯಾರಿದು?
ಅದು ಆಮೇಲೆ ಫೋಟೋ ಮಾಡ್ತೀನಿ ನಾನು.
ಅದೇ ನಿಮ್ದೇ ನಿಮ್ದೇ ತೋಟ ನಿಮ್ದೇ ರೀ.
ಹೋಗ್ರಿ.
ಯಾರು ಬೇಲಿ ಮಾಡಿದ್ ಮಾರ್ರೆ ಇದು?
ಹಾಂ, ಇಟ್ಕೊಂಡಿದ್ದೀನಿ. ಮಧ್ಯಾಹ್ನ ನಮ್ದೇ ಊಟ ಆಗ್ಲ, ಇನ್ನು ಇವ್ರಿಗೆ ಊಟ ಆಗಿದೆ. ಐದು ದಿನ ಕಾಡಲ್ಲಿದ್ದು. ಈಗಲಾ? ಹ್ಞೂ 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 ನಮಗೆ ಎರಡು ದಿನ ಊಟ ಇಲ್ಲ ಮಾಡಿದ್ದು.
ಏನು ಇಲ್ಲ ಇಲ್ಲ, ಅದೇನು ಆಗಲ್ಲ.
ಅದೇನಾಗಲ್ಲ.
ಹ್ಮ್. ಓಯ್, ಇಲ್ಲ ಕಚ್ಚಿದ್ದು ಅದೇನಾಗಲ್ಲ ಸರ್.
ಇಂಬಳ ಕಚ್ಚಿದ್ರೆ ಏನಾಗಲ್ಲ.
ಎಲ್ಲರೂ ತೋರ್ಸಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.